ಕಡಬ ತಾಲೂಕಿನ ಕುಟ್ರುಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಲ್ಯ ಕೊಲ್ಯದಕಟ್ಟ ಎಂಬಲ್ಲಿ ಆರಂಭಗೊಂಡ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಸ್ಥಳೀಯ ರೈತರ ಮತ್ತು ಗ್ರಾಮಸ್ಥರ ವಿರೋಧ ಎದುರಾಗಿದೆ. ಕುಟ್ರುಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಲ್ಯ ಗ್ರಾಮದ ಕೊಲ್ಯದಕಟ್ಟ ಎಂಬಲ್ಲಿ ಗುಂಡ್ಯಹೊಳೆಯಲ್ಲಿ ನಿರ್ಮಾಣವಾಗುತ್ತಿರುವ ಬಹುಕೋಟಿ ಕುಡಿಯುವ ನೀರು ಯೋಜನೆಗೆ ಇದೀಗ ಸಾರ್ವಜನಿಕ ವಲಯದಲ್ಲಿ ವಿರೋಧ ವ್ಯಕ್ತವಾಗಿದೆ. ಪ್ರಸ್ತುತ ಇಲ್ಲಿ ಕಾಮಗಾರಿ ಆರಂಭಗೊಂಡಿದ್ದು, ನದಿಯಲ್ಲಿ ಗುಂಡಿ ಮಾಡಿ ಕಂಪ್ರೆಸರ್ ಯಂತ್ರದ ಮೂಲಕ ರಂಧ್ರವನ್ನು ಕೊರೆದು ಸ್ಫೋಟಕ ಬಳಸಿ ಸ್ಫೋಟ ಮಾಡುವ ಹಂತಕ್ಕೆ ತಲುಪಿದೆ. ಸ್ಫೋಟ ನಡೆಸಲು ಯಾವುದೇ ಅಧಿಕೃತವಾದ ಪರವಾನಗಿ ಅಥವಾ ಅನುಮತಿ ಪಡೆಯಲಾಗಿಲ್ಲ ಎಂಬುದಾಗಿ ಸ್ಥಳೀಯ ರೈತರ ಆರೋಪ. ಗುತ್ತಿಗೆದಾರರು ಸ್ಫೋಟಕ ಬಳಸಿ ಬಂಡೆಗಳನ್ನು ಒಡೆಯಲು ಮುಂದಾಗಿದ್ದು, ಈ ಸಮಯದಲ್ಲಿ ಸ್ಥಳೀಯ ರೈತರು ಆಗಮಿಸಿ ಕಾಮಗಾರಿಗೆ ವಿರೋಧ ವ್ಯಕ್ತಪಡಿಸಿ ಸ್ಫೋಟ ನಡೆಸದಂತೆ ತಡೆಯೊಡ್ಡಿದ್ದಾರೆ. ಈಗಾಗಲೇ ಇಲ್ಲಿ ವಿದ್ಯುತ್ ಉತ್ಪಾದನಾ ಘಟಕವೊಂದು ಕಾರ್ಯಾಚರಿಸುತ್ತಿದ್ದು, ಇದರಿಂದಲೇ ಈ ಭಾಗದ ರೈತರ ನೀರಿನ ಸಮಸ್ಯೆಗಳು ಸೇರಿದಂತೆ ಇತರ ಸಮಸ್ಯೆಗಳು ಎದುರಾಗಿವೆ ಎಂಬುದು ರೈತರ ಆಕ್ರೋಶ. ಇದೀಗ ಮತ್ತೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಎಂಬ ಹೆಸರಿನಲ್ಲಿ ಸ್ಥಳೀಯ ರೈತರಿಗೆ ಇನ್ನೂ ಹೆಚ್ಚಿನ ನೀರಿನ ಸಮಸ್ಯೆ ಉದ್ಭವವಾಗುವಂತೆ ಮಾಡಲು ಪಂಚಾಯತ್ ಮುಂದಾಗಿದೆ ಎಂಬುದು ರೈತರ ಆರೋಪ.
ಸರ್ ನೋಡಿ, ಇದು ಇದು ಕುಟ್ರುಪಾಡಿ ಪಂಚಾಯಿತಿಯ ಬಲ್ಯ ಗ್ರಾಮ. ಇಲ್ಲಿ ಬಹು ನೀರು ಕುಡಿಯೋ ಯೋಜನೆ ಅಂತೇಳಿ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಪಂಚಾಯಿತಿಯ ಪರ್ಮಿಷನ್ ಇಲ್ಲ. ಮತ್ತು ಇಲ್ಲಿ ನೋಡಿ, ಸ್ಫೋಟಕ ಎಲ್ಲ ರೆಡಿ ಇಟ್ಟಿದ್ದಾರೆ ಇವರು. ಇದು ಗಣಿ ಇಲಾಖೆ ಪರ್ಮಿಷನ್ ಕೂಡ ಇಲ್ಲ ಇಲ್ಲಿ. ಇಲ್ಲಿ ಇಲ್ಲಿ ಮುಂಚೆನೇ ನೋಡಿ ಡ್ಯಾಮು ಮಾಡಿ ನಮಗೆ ಕೃಷಿಕರಿಗೆ ಭಾಳ ತೊಂದರೆ ಆಗಿದೆ. ಇಲ್ಲಿ ನಮಗೆ ಕುಡಿಲಿಕ್ಕೆ, ತೋಟಕ್ಕೆ ಯಾವುದಕ್ಕೂ ನಮಗೂ ನೀರಿಲ್ಲ. ಈ ಯೋಜನೆ ಸ್ಟಾರ್ಟ್ ಆದರೆ ನಮಗೆ ಕುಡಿಲಿಕ್ಕೂ ನೀರು ಸಿಗುವುದಿಲ್ಲ, ನಮ್ಮ ತೋಟಕ್ಕೂ ನೀರು ಸಿಕ್ಕುವುದಿಲ್ಲ, ನಮ್ಮ ದನಕರುಗಳಿಗೂ ನೀರು ಸಿಕ್ಕುವುದಿಲ್ಲ. ಇದು ಭಾಳ ಕಷ್ಟ ಆಗ್ತಾ ಇದೆ. ಇದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ, ಅಧಿಕೃತ ಪರವಾನಗಿ ಇಲ್ಲ. ಇದಕ್ಕೆ ದೌರ್ಜನ್ಯದ ಮೇಲೆ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಸ್ಫೋಟಕ ನೋಡಿ ಸರ್, ಒಂದು ಐವತ್ತು ಇಡೀ ತೋಟದಲ್ಲಿ ಫಿಕ್ಸ್ ಮಾಡಿದ್ದಾರೆ. ತೋಟೆ ಡಿಗಾಡು ಅವರು ಬ್ಲಾಸ್ಟ್ ಮಾಡೋಕ್ಕಂತ ಬಂದಿದ್ದಾರೆ. ನಾವು ಇದಕ್ಕೆ ತಡೆದಿದ್ದೀವಿ. ಇಲ್ಲಿ ಸುಮಾರು ಒಂದು ಎಪ್ಪತ್ತು ಎಂಬತ್ತು ಮನೆಗಳಿದ್ದಾವೆ. ಎಲ್ಲ ಬಡವರ ಮನೆಯೇ ಇರೋದು, ರೈತರ ಮನೆಯೇ ಇರೋದು. ಅದೇನೋ ಸ್ಫೋಟಕ ಆದರೆ ಇಲ್ಲಿ ಮನೆಗಳೆಲ್ಲ ಕ್ರ್ಯಾಕ್ ಬೀಳ್ತವೆ, ಬಿದ್ದೋಗ್ತವೆ. ಹೊಲದಲ್ಲಿ ಅಥವಾ ತೋಟದಲ್ಲಿ ಕೆಲಸ ಮಾಡುವ ವಯಸ್ಸಾಗಿರೋರು, ಮಕ್ಕಳಿಗೆ ಎಲ್ಲರಿಗೂ ತೊಂದರೆ. ಇವರು ಯಾವತ್ತು ಬ್ಲಾಸ್ಟ್ ಮಾಡ್ತಾರೆ ಹೇಳಲಿಕ್ಕೆ ಆಗೋದಿಲ್ಲ. ಇದು ಬ್ಲಾಸ್ಟ್ ಆದರೆ ಒಂದು ಕಿಲೋಮೀಟ್ರ್ ಸುತ್ತ ಬೀಳ್ತವೆ ಕಲ್ಲಿದು. ಹೋದ ಸಲ ಈ ಡ್ಯಾಮು ಮಾಡಿದಾಗ ಅದೇ ಆಯಿತು. ಅವಾಗೆಲ್ಲ ಅವರು ದೌರ್ಜನ್ಯದ ಮೇಲೆ ನಮ್ಮೆಲ್ಲ ಸದ್ದು ಅಡಗಿಸಿದ್ರು ಅವರು. ಇವಾಗ ಅದು ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಯಾವುದೇ ಅಂದರೆ ಯಾವುದೇ ಪರವಾನಗಿ ಇಲ್ಲ ಇದಕ್ಕೆ. ಇಲ್ಲಾಂದರೆ ಕಂದಾಯ ಇಲಾಖೆಯವರಾಗಲಿ, ಅದಕ್ಕೆ ಸಂಬಂಧಪಟ್ಟ ಗಣಿ ಇಲಾಖೆಯವರಾಗಲಿ ಬರಲಿ, ಅವರು ಬಂದು ನಾವು ಕೊಟ್ಟಿದ್ದೀವಪ್ಪ ಇದಕ್ಕೆ ಪರ್ಮಿಷನ್, ನೀವು ಮಾಡಿ ಅಂತ ಹೇಳಲಿ. ಆದರೆ ನಾವು ಒಪ್ಕೊಳ್ತೇವೆ. ನಮಗೆ ಅಭಿವೃದ್ಧಿಗೆ ಯಾವುದೇ ವಿರೋಧ ಇಲ್ಲ.